ನಮಸ್ತೆ ಎಲ್ಲರಿಗೂ. ನಾನಿದಿನ ಹೇಳೋಕೆ ಹೊರಟಿರೋ ಕತೆ ಸೀತೆಯೊಂದಿಗೆ ಕುಚೇಷ್ಟೆ ಮಾಡಿ ತನ್ನ ಒಂದು ಕಣ್ಣನ್ನೇ ಕಳೆದುಕೊಂಡ ಇಂದ್ರನ ಮಗ ಜಯಂತನ ಬಗ್ಗೆ. ಈ ಕಥೆಯು ರಾಮಾಯಣದಲ್ಲಿ ಉಲ್ಲೇಖಗೊಂಡಿದೆ. ಜಯಂತನು ದೇವತೆಗಳ ರಾಜನಾದ ಇಂದ್ರ ಮತ್ತು ಅವನ ಪತ್ನಿ ಶಚೀದೇವಿಯ ಮಗ. ಅವನಿಗೆ ಜಯಂತಿ ಎಂಬ ಸಹೋದರಿಯೂ ಇದ್ದಳು. ಶ್ರೀರಾಮನು ಸೀತೆ ಮತ್ತು ಲಕ್ಷ್ಮಣನೊಂದಿಗೆ ವನವಾಸದಲ್ಲಿ ಇದ್ದಾಗ ಒಮ್ಮೆ ದಣಿದ ರಾಮನು ಸೀತೆಯ ಮಡಿಲಿನಲ್ಲಿ ಮರದ ಕೆಳಗೆ ಮಲಗಿ ವಿಶ್ರಮಿಸುತ್ತಿರುತ್ತಾನೆ. ಇದನ್ನು ಮೇಲಿನಿಂದ ನೋಡಿದ ಜಯಂತನು ಸೀತಾದೇವಿಯನ್ನು ಕಂಡು ಒಂದು ಕೆಟ್ಟ ಆಲೋಚನೆ ಮಾಡುತ್ತಾನೆ. ಇವಳು ಎಂತಹ ಅದ್ಭುತ ಸೌಂದರ್ಯವತಿ, ಚೆಲುವಿನ ಗಣಿಯೇ ಸರಿ, ಇವಳನ್ನು ಒಮ್ಮೆಯಾದರೂ ಸ್ಪರ್ಶಿಸಲೇಬೇಕು ಎಂದು ದುರಾಲೋಚನೆ ಮಾಡಿ ಕಾಗೆಯ ರೂಪ ತಾಳುತ್ತಾನೆ. ಸೀತೆಯು ತನ್ನ ಮಡಿಲಲ್ಲಿ ಮಲಗಿರುವ ರಾಮನನ್ನು ತುಂಬು ಒಲವಿನಿಂದ ನೋಡುತ್ತಾ ಕುಳಿತಿರುವಾಗ ಕಾಗೆಯ ರೂಪದಲ್ಲಿದ್ದ ಜಯಂತನು ಒಮ್ಮೆಲೇ ಸೀತೆಯ ಮೇಲೆ ಆಕ್ರಮಣ ಮಾಡುತ್ತಾನೆ. ತನ್ನ ಕೊಕ್ಕಿನಿಂದ ಅವಳ ದೇಹದ ಹಲವು ಭಾಗಗಳನ್ನು ಕುಕ್ಕಲಾರಂಭಿಸುತ್ತಾನೆ. ಸೀತಾಮಾತೆಯು ಎಲ್ಲಿ ಶ್ರೀರಾಮಚಂದ್ರ ಪ್ರಭುವಿಗೆ ಎಚ್ಚರವಾದೀತೋ ಎಂದು ಯೋಚಿಸಿ ನೋವನ್ನು ಸಹಿಸಿ ಕಾಗೆಯನ್ನು ನಿಧಾನವಾಗಿ ಓಡಿಸುತ್ತಾಳೆ. ಆದರೂ ಸಹ ಅವನು ಇನ್ನೊಮ್ಮೆ ಆಕ್ರಮಣ ಮಾಡುತ್ತಾನೆ. ಸೀತೆಯ ದೇಹದಿಂದ ರಕ್ತವು ಬರುವಂತೆ ಗಾಯಗೊಳಿಸುತ್ತಾನೆ. ತಕ್ಷಣ ಎಚ್ಚರಗೊಂಡ ರಾಮನು ಕಾಗೆಯ ಉಗುರುಗಳಿಂದ ತೊಟ್ಟಿಕ್ಕುತ್ತಿರುವ ರಕ್ತವನ್ನು ಕಂಡು ಸೀತೆಯ ಕಡೆಗೆ ನೋಡುತ್ತಾನೆ. ಆಗ ಸೀತೆಯ ದೇಹವು ಗಾಯಗೊಂಡು ರಕ್ತವು ತೊಟ್ಟಿಕ್ಕುತ್ತಿರುತ್ತದೆ. ಆಗ ಶ್ರೀರಾಮನು ಕಾಗೆಯ ಎಡೆಗೆ ನೋಡಿ ಸೂಕ್ಷ್ಮವಾಗಿ ಅದನ್ನು ಗಮನಿಸುತ್ತಾನೆ. ಆಗ ಅವನಿಗೆ ಇದು ಇಂದ್ರನ ಮಗ ಜಯಂತನೆಂದು ತಿಳಿಯುತ್ತದೆ. ಕೋಪಗೊಂಡ ಶ್ರೀರಾಮನು ಅಲ್ಲಿಯೇ ಇದ್ದ ಒಂದು ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು ಅದನ್ನು ಬ್ರಹ್ಮಾಸ್ತ್ರವನ್ನಾಗಿ ಪರಿವರ್ತಿಸಿ ಅದನ್ನು ಜಯಂತನ ಮೇಲೆ ಪ್ರಯೋಗಿಸುತ್ತಾನೆ. ಅದನ್ನು ಕಂಡ ಜಯಂತನು ಕಾಗೆಯ ರೂಪದಲ್ಲಿ ಅಲ್ಲಿಂದ ಹಾರಿ ಹೋಗುತ್ತಾನೆ. ಅವನು ಬೆಟ್ಟ, ಗುಡ್ಡ, ಸಮುದ್ರ ಎಲ್ಲೆಡೆ ಮೇಲೆ ಮೇಲೆ ಹಾರುತ್ತಾನೆ. ಆದರೂ ಆ ಅಸ್ತ್ರವು ಅವನನ್ನು ಹಿಂಬಾಲಿಸಿ ಬರುತ್ತದೆ. ಆಗ ಅವನು ತನ್ನ ತಂದೆಯಾದ ಇಂದ್ರದೇವನ ಬಳಿ ದೇವಲೋಕಕ್ಕೆ ತೆರಳುತ್ತಾನೆ. ಈ ಬ್ರಹ್ಮಾಸ್ತ್ರದಿಂದ ತನ್ನನ್ನು ರಕ್ಷಿಸುವಂತೆ ತನ್ನ ತಂದೆಯನ್ನು ಕೇಳಿಕೊಳ್ಳುತ್ತಾನೆ. ಆಗ ಇಂದ್ರದೇವನು ರಾಮನ ಬ್ರಹ್ಮಾಸ್ತ್ರವನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ ಎಂದು ತಿಳಿಸುತ್ತಾನೆ. ಆಗ ಅವನು ಬ್ರಹ್ಮದೇವನ ಬಳಿ ತೆರಳುತ್ತಾನೆ. ಬ್ರಹ್ಮದೇವನು ಅವನ ಮನವಿಗೆ ಉತ್ತರಿಸಿ, ಶ್ರೀರಾಮನ ಬ್ರಹ್ಮಾಸ್ತ್ರವನ್ನು ತಡೆಯುವ ಶಕ್ತಿ ನಮಗ್ಯಾರಿಗೂ ಇಲ್ಲ, ನೀನು ಅವನ ಬಳಿಯೇ ಹೋಗಿ ಅವನ ಕ್ಷಮೆ ಕೇಳು ಎಂದು ತಿಳಿಸುತ್ತಾನೆ. ಆದರೂ ಅವನು ಕೈಲಾಸಕ್ಕೆ ಶಿವನ ಬಳಿಗೆ ತೆರಳುತ್ತಾನೆ. ಶಿವನ ಬಳಿ ನನ್ನನ್ನು ರಕ್ಷಿಸು ದೇವ ಎಂದು ಮನವಿ ಮಾಡುತ್ತಾನೆ. ಶಿವನು ಕೋಪದಿಂದ, ಆ ಶಾಂತಮೂರ್ತಿಯಾದ ಪುರುಷೋತ್ತಮನಾದ ಶ್ರೀರಾಮನೇ ಕೋಪಗೊಂಡು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ್ದಾನೆಂದರೆ ನಿನ್ನ ಕುಚೇಷ್ಟೆಯ ಪ್ರಮಾಣವನ್ನು ಒಮ್ಮೆ ಅರಿತುಕೋ ಎಂದು ಶ್ರೀರಾಮನ ಬ್ರಹ್ಮಾಸ್ತ್ರವನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ, ನೀನು ಅವನ ಬಳಿಯೇ ಹೋಗಿ ಕ್ಷಮೆ ಕೇಳು ಎಂದು ಹೇಳುತ್ತಾರೆ. ಅವನು ಲೋಕಾದ್ಯಂತ ಕೆಲವು ಋಷಿ ಮುನಿಗಳ ಬಳಿ ಸಲಹೆ ಕೇಳಿ ಎಲ್ಲೆಡೆಯೂ ನಿರಾಸೆಯಾಗಿ ಶ್ರೀರಾಮನ ಬಳಿಗೆ ಬಂದು ಅವನ ಪಾದಕ್ಕೆ ಬೀಳುತ್ತಾನೆ. ನಂತರ ಸೀತಾಮಾತೆಯ ಬಳಿ ಕ್ಷಮೆಯಾಚಿಸುತ್ತಾನೆ. ಅವನು ಶ್ರೀರಾಮರಲ್ಲಿ, ಪ್ರಭು, ನನ್ನಿಂದಾಗಿರುವ ಈ ದುಷ್ಕೃತ್ಯವನ್ನು ಮನ್ನಿಸಿ ದಯಮಾಡಿ ನನ್ನ ಮೇಲೆ ಕೃಪೆ ತೋರಿ, ಈ ಬ್ರಹ್ಮಾಸ್ತ್ರವನ್ನು ಹಿಂತೆಗೆದುಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀರಾಮನು, ಅದು ನನ್ನಿಂದ ಸಾಧ್ಯವಿಲ್ಲ, ಒಮ್ಮೆ ಪ್ರಯೋಗಿಸಿದ ಬ್ರಹ್ಮಾಸ್ತ್ರವು ಅವರನ್ನು ಘಾಸಿಗೊಳಿಸದೆ ಹಿಂತಿರುಗುವುದಿಲ್ಲ ಎನ್ನುತ್ತಾನೆ. ಆಗ ಜಯಂತನು ತನ್ನ ಒಂದು ಕಣ್ಣಿನ ಮೇಲೆಯೇ ಪ್ರಯೋಗಿಸುವಂತೆ ಕೇಳಿಕೊಳ್ಳುತ್ತಾನೆ. ಅವನ ಕೋರಿಕೆಯ ಮೇರೆಗೆ ಶ್ರೀರಾಮರು ಅವನ ಬಲಗಣ್ಣಿನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾರೆ. ಆಗ ಜಯಂತನು ತನ್ನ ಒಂದು ಕಣ್ಣನ್ನು ಕಳೆದುಕೊಂಡು ಸೀತಾರಾಮರಿಗೆ ನಮಸ್ಕರಿಸಿ ಅಲ್ಲಿಂದ ತನ್ನ ಸ್ವಸ್ಥಳಕ್ಕೆ ತೆರಳುತ್ತಾನೆ. ಈ ಕಥೆಯ ಸಾರಾಂಶವೆಂದರೆ, ಕೆಲವು ಕುಚೇಷ್ಟಗಳಿಗೆ ತೆರಬೇಕಾದ ಬೆಲೆಯು ಭಾರೀ ಪ್ರಮಾಣದ್ದಾಗಿರುತ್ತದೆ. ಭಗವಂತನಲ್ಲಿ ದೀನರಾಗಿ ಮೊರೆ ಹೋದಾಗ ಅವನು ಭಾರೀ ಪ್ರಮಾಣದಲ್ಲಿ ಇದ್ದ ಶಿಕ್ಷೆಯನ್ನೂ ಕೂಡ ಕಡಿತಗೊಳಿಸುತ್ತಾನೆ ಎಂಬುದಾಗಿದೆ.